ಯಶ್ ಸರ್ದು ರಾಮಾಯಣದ ಗ್ಲಿಂಪ್ಸ್ ನೋಡಿದ್ರಿ ಇವಾಗ ತಾನೆ, ಹೇಗೆ ಅನಿಸ್ತು ಸರ್?
ಮೈ ಜುಮ್ ಅನ್ನತ್ತೆ. ಆ, ಯಾಕಂದ್ರೆ ನಿಮಗೆ ವಿ ಎಫ್ ಎಕ್ಸ್ ಆಗಿರ್ಬೋದು, ಎಲ್ಲಾನು ಒಂದು ತುಂಬ ಯೂನಿಟಾಗಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಡೈರೆಕ್ಟರ್ ಅಂತಲೇ ಹೇಳ್ಬೇಕು. ಯಾಕಂದ್ರೆ ಒಂದು ರಾಮಾಯಣನ ಹೇಗೆ ತೋರಿಸ್ಬೇಕು ಅಂತ ಒಂದು ಗ್ಲಿಮ್ಸಲ್ಲಿ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ ಇನ್ನು ನೋಡೋಕೆ ಇನ್ನೆಷ್ಟು ನಮಗೆ ಅನ್ಸುತ್ತೆ, ನೆಕ್ಸ್ಟ್ ನೋಡ್ಬೇಕು ಹೇಗೆ ಅಂತ. ನೋ ತುಂಬಾ ಎಲ್ರಿಗೂ ಗೊತ್ತಿರೋನೆ ರಾಮಾಯಣ ಅನ್ನೋದು ಸ್ಟೋರಿ ಎಲ್ಲರಿಗೂ ಗೊತ್ತಿರೋದೆ. ಬಟ್ ಬರೀ ಇಷ್ಟೇ ವಿಷಯನೇ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ ಅದು ಯಶ್ ಸರ್ನ ಬರೀ ಎರಡು ಶಾರ್ಟಲ್ಲಿ ಒಂದು ಬರೀ ಆ ಕಣ್ಣು ಇಷ್ಟಲ್ಲೇ ತೋರಿಸಿದ್ದಾರೆ. ತುಂಬಾ ಮೈ ಜುಮ್ ಅನ್ನಿಸ್ತು ನಮಗೆ ಅವರು ನೋಡಿ. ಆ ಇದರಲ್ಲಿ ತುಂಬಾ ಖುಷಿ ಆಗ್ತಾ ಇದೆ ನಮಗೆ, ನಮ್ಮ ಒಬ್ಬ ಕನ್ನಡದ ಕಲಾವಿದರು ಈ ತರ ಆ, ದೊಡ್ಡ ಆಲ್ ಇಂಡಿಯಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ಆ, ತುಂಬಾ ಚೆನ್ನಾಗಿದೆ. ನಾವು ವೆಯ್ಟಿಂಗ್ ಅಲ್ಲಿ ಇದೀವಿ ನೋಡೋದಕ್ಕೆ.
ಸರ್, ಯಶ್ ಇಂಡಸ್ಟ್ರಿ ಬಂದಾಗ ನೀವು ಹೇಗೆ ನೋಡಿದ್ರಿ?
ನಾವು ಎಷ್ಟು ಸಾರಿ ಇಂಡಸ್ಟ್ರಿಗೆ ಬಂದಾಗ ನಾವು ಅವರೆಲ್ಲ ಒಟ್ಟಿಗೆ ಅಂದ್ರೆ ಒಟ್ಟಿಗೆ ಅಂದ್ರೆ ಈಗ ರಾಕಿ ಸಿನಿಮಾಯಿಂದ ನನಗೆ ಪರಿಚಯ ಸರ್. ನನಗೆ ಫಸ್ಟ್ ಆ ಸಿನಿಮಾಯಿಂದ ನಾನು ಅವ್ರ ಜೊತೆಗೇನೆ ಎಲ್ಲ ಹಾಡುಗಳು ಜೊತೆ ಕೆಲಸ ಮಾಡ್ಬೇಕಂದ್ರೆ ಅವ್ರ ಜೊತೆಗೆ ನಾನು ಆ, ನನಗೆ ಅವಕಾಶ ಮಾಡಿಕೊಟ್ಟಿದೆ ಅದೇ ನಮ್ಮ ಈ ನಮ್ಮ ಡೈರೆಕ್ಟರ್ ಅರಸೋರ್ ಜೊತೆಗೆ ಆ ಸಾಂಗ್ಸ್ ಕೊಟ್ಟಾಗ ಇವರೆಲ್ಲ ಸಾಂಗ್ ಮುರಳಿ ಮಾಸ್ಟರ್ ಮಾಡಲಿ ಅಂತೇಳಿ ನನಗೆ ಎಲ್ಲ ರಾಕಿ ಸಾಂಗಲ್ಲಿ ಅವಾಗ ನನಗೆ ಡ್ಯಾನ್ಸ್ಗೆ ಎಲ್ಲ ಸಾಂಗ್ಸ್ಗೂ ಒಬ್ಬ ಡ್ಯಾನ್ಸ್ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ ಆ ಸಾಂಗ್ ಆ ಸಿನಿಮಾಯಿಂದನೇ ನನಗೆ. ಆ, ಒಬ್ಬ ಒಬ್ಬ ಡ್ಯಾನ್ಸರ್ ಅನ್ನೋದು ಒಂದು ಇದು ರಾಕಿ ಸಿನಿಮಾದಲ್ಲಿ ಒಂದು ಒಳ್ಳೆ ಉದಯೋನ್ಮುಖ ನಟ ಬರ್ತಾರೆ ಅಂದ್ರೆ ಆ ಸಿನಿಮಾದಲ್ಲಿ ನನ್ಗೆ ಖುಷಿ ಆಗತ್ತೆ. ಇವತ್ತು ನಮ್ ನಾವು ಜೊತೆಗೆಲ್ಲ ಇದ್ದು ಇವತ್ತು ಇವತ್ತು ಈ ಮಟ್ಟಿಗೆ ಇಷ್ಟು ಈ ಲೆವೆಲ್ಗೆ ನೋಡ್ತಾ ಇದೀವಿ ಅಂದ್ರೆ ಆ, ಖಂಡಿತವಾಗಿ ಹ್ಯಾಟ್ಸ್ ಆಫ್ ಯಶ್ ಅವ್ರಿಗೆ. ಯಾಕಂದ್ರೆ ನಾವೆಲ್ಲ ಇವತ್ತವರೆಗೂ ಅವ್ರ ಜೊತೆ ಹಾಗೆ ಇದ್ದೀವಿ, ಹಾಗೆ ನಮ್ಮನ್ನ ನೋಡ್ಕೊಂತಾರೆ ಯಶ್ ಅವರು ಅಷ್ಟೇನೆ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇನೆ. ಆ ತುಂಬಾ ಕೇರ್ ಇದೆ ಅವರಿಗೆ ಪ್ರತಿಯೊಬ್ಬ ಅವ್ರ ಜೊತೆಗೆ ಬೆಳೆದವ್ರವ್ರ ಮೇಲೆ. ನಾನು ಇವತ್ತವರೆಗೂ ಅವತ್ತಿಂದ ಇವತ್ತವರೆಗೂ ನೋಡ್ತಾ ಇದ್ದೀನಿ, ಅವ್ರು ಬೆಳೆದವ್ರ ಮೇಲೆ ತುಂಬಾ ಕೇರ್ ತಗೊಂತಾರೆ. ಆ, ಹಾಗೇನೆ ಅಷ್ಟೇನೆ ಈಗ ನನಗೆ ಅವತ್ತಿಂದ ಇವತ್ತವರೆಗೂ ಅವ್ರ ಎಲ್ಲಾ ಸಿನಿಮಾಗಳು ಕೆಲಸ ಮಾಡಿದ್ದೀನಿ, ಅಷ್ಟೊಂದು ಖುಷಿ ಇದೆ ನನಗೆ. ಕೆ ಜಿ ಎಫ್ ಒಂದು ಬಿಟ್ಟು ಮಿಕ್ಕ ಎಲ್ಲಾ ಸಿನಿಮಾಗಳು ನಾನು ಅವ್ರ ಜೊತೆಗೆ ಅದೊಂದು ಖುಷಿ ಇದೆ. ಈಗ ಅವ್ರನ್ನ ತೆರೆ ಮೇಲೆ ಈ ತರ ನೋಡೋದಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ ನನಗೆ.
ಸರ್, ಯಾಕೆ ಕೇಳಿದ್ವಿ ಅಂದ್ರೆ
ಸರ್, ಟಾಕ್ಸಿಕ್ ಟಾಕ್ಸಿಕಲ್ ಏನಾದ್ರು?
ನೀವು ಕೊರಿಯೋಗ್ರಾಫ್ ಮಾಡ್ತಾ ಇದ್ದೀರಿ ಚಿತ್ರಕ್ಕೆ?
ಇನ್ನೂ ಇಲ್ಲ, ಖಂಡಿತ ಇನ್ನೂ ಅದೆಲ್ಲ ಈಗ, ಏ, ಬಂದಾಗ್ಲೇನೆ ಕೆಲಸ ಬರಕ್ ಮುಂಚೆ ನಾವಾಗ ನಾವೇನು ಹೇಳ್ಬಾರ್ದು, ಬಂದಾಗ ಅದು ಅದು ಬರೋದು ಇದಾಗತ್ತಷ್ಟೇನೆ. ಅಲ್ಲಿವರೆಗೂ ಇನ್ನೇನಿಲ್ಲ.
ಸರ್, ಇನ್ನೊಂದು.